ನಾಯಿ ಮರಿಯೊಂದು ಹಸಿವಿನಿಂದ ಬೀದಿಲಿ ಹೋಗೋ ಬರೋರ ಹಿಂದೆ ಬಾಲ ಅಲ್ಲಾಡಿಸಿಕೊಂಡು ಬೊಗಳುತ್ತಾ ಓಡಾಡುತ್ತಿತ್ತು. ಶಾಲೆ ಬಿಟ್ಟು ಮನೆಯತ್ತ ಹೋಗ್ತಿದ್ದ ಪುಟ್ಟ ಬಾಲಕ ಸುರೇಶ್ ನಾಯಿಯನ್ನು ಗಮನಿಸಿ ಅಲ್ಲೇ ಪಕ್ಕದಲ್ಲಿದ್ದ ಅಂಗಡಿಯಿಂದ ಬಿಸ್ಕೆಟ್ ಖರೀದಿಸಿ ನಾಯಿಗೆ ಹಾಕಿದ. ಅಂದಿನಿಂದ ಆ ನಾಯಿ ಸುರೇಶ್ನ ಕಂಡ್ರೆ ಸಾಕು ಬಾಲ ಅಲ್ಲಾಡಿಸಿಕೊಂಡು ಹಿಂದಿಂದೆ ಹೋಗ್ತಿತ್ತು. ಅವನು ಎಲ್ಲಿ ಹೋದರೂ ಅದು ಅವನನ್ನು ಹಿಂಬಾಲಿಸ್ತಿತ್ತು. ಬರುಬರುತ್ತಾ ಸುರೇಶ್ ಮತ್ತು ಆ ನಾಯಿ ಉತ್ತಮ ಸ್ನೇಹಿತರಾದರು. ಸುರೇಶ್ ತನ್ನ ಪಕ್ಕದಲ್ಲಿರುವ ಆಲದ ಮರದ ಕೆಳಗಡೆ ನಾಯಿಗಿರಲು ಜಾಗ ಮಾಡಿಕೊಟ್ಟ. ಆಲದ ಮರವು ಇಬ್ಬರ ಪ್ರಿಯ ಸ್ಥಳವಾಗಿತ್ತು. ಸುರೇಶ್ನ ಬಾಲ್ಯವು ನಾಯಿಯೊಂದಿಗೆ ಆಡುತ್ತಾ ಕಳೆಯಿತು. ಸುರೇಶ್ ಕಾಲೇಜ್, ನೌಕರಿ, ಮದುವೆ ಅಂತ ಮುಂದುವರೆದ. ನಾಯಿಗೂ ವಯಸ್ಸಾಗುತ್ತಾ ಬಂತು. ವಯಸ್ಸಾದಂತೆ ನಾಯಿಯ ಆರೋಗ್ಯ ಕ್ಷೀಣಿಸಿತ್ತು. ಊರವರೆಲ್ಲ ಕಂಡಲ್ಲಿ ನಾಯಿಯನ್ನು ಹೊಡೆದು ಓಡಿಸೋರು. ನಾಯಿಯ ಮೈಯಲ್ಲೆಲ್ಲ ಅಲ್ಲಲ್ಲಿ ಗಾಯದ ಗುರುತುಗಳಾಗಿತ್ತು. ನಾಯಿಯು ಗಬ್ಬು ನಾರತೊಡಗಿತ್ತು. ಊರೆಲ್ಲ ಸುತ್ತಿ ವಿಶ್ರಾಂತಿಗೆಂದು ಆಲದ ಮರದ ಕೆಳಗಡೆ ಬಂದು ನಾಯಿ ಮಲಗ್ತಿತ್ತು. ನಾಯಿಯಿಂದ ಸುರೇಶನ ಮನೆ ಸುತ್ತಲೂ ಗಬ್ಬು ನಾರ್ತಿತ್ತು. ನಾಯಿ ಕಾರಣದಿಂದ ಆ ಮನೆ ಕಡೆ ಯಾರೂ ಬರ್ತಿರಲಿಲ್ಲ. ಅದನ್ನು ಕಂಡೊಡನೆ ಸುರೇಶನ ಹೆಂಡತಿ ವಟ ವಟ ಅಂತಿದ್ಲು. ಒಂದೆರಡು ಸಾರಿ ಸುರೇಶ್ ನಾಯಿಯನ್ನು ಹೊಡೆದು ಓಡಿಸಿದ್ರೂ ಅದು ಮರಳಿ ಸುರೇಶ್ನ ಮನೆಗೆ ಬಂದು ಬಿಡ್ತಿತ್ತು. ಹೀಗೆ ಒಂದಿನ ಮನೆಗೆ ಬಾವಿ ತೋಡಲೆಂದು ಬಂದ ಕೆಲಸಗಾರರು ಬಾವಿಯನ್ನು ಅರ್ಧ ತೋಡಿ ಸಂಜೆ ತಮ್ಮ ಕೆಲಸ ಮುಗಿಸಿ ವಾಪಸ್ಸಾದರು. ಅಲ್ಲೇ ಆಡ್ತಿದ್ದ ಸುರೇಶ್ನ 3 ವರ್ಷದ ಮಗು ಆಡುತ್ತಾ ಆಡುತ್ತಾ ಬಾವಿಯ ಕಡೆ ಹೋಯಿತು. ಫೋನ್ನಲ್ಲಿ ಮಾತಾಡ್ತಾ ಮಗ್ನಳಾಗಿದ್ದ ಸುರೇಶ್ನ ಹೆಂಡತಿ ಮಗುವನ್ನು ಗಮನಿಸಲಿಲ್ಲ. ನಾಯಿ ಬೊಗಳಿದರೂ ಸಹ ಫೋನ್ನಲ್ಲಿ ಮಗ್ನಳಾಗಿದ್ಲು. ನಾಯಿ ಬೊಗಳುತ್ತಾ ಮಗುವಿನತ್ತ ಓಡಿತು. ಮಗುವಿನ ಬಟ್ಟೆ ಕಚ್ಚಿ ಮಗುವನ್ನು ಬಾವಿಯಿಂದ ದೂರಕ್ಕೆ ಎಳೆತಂತು. ಮಗು ಜೋರಾಗಿ ಅಳತೊಡಗಿತು. ಮಗುವಿನ ಅಳುವಿನ ಸದ್ದು ಕೇಳಿ ಓಡಿ ಬಂದ ಸುರೇಶ್ನ ಹೆಂಡತಿಯು ಮಗುವನ್ನು ನಾಯಿ ಕಚ್ಚಲು ಬಂತೆಂದು ಬಾಯಿ ಬಾಯಿ ಬಿಟ್ಲು. ಒಂದಾ ನಾನಿರಬೇಕು, ಇಲ್ಲ ನಾಯಿ ಇರಬೇಕು ಅಂತ ಖಡಕ್ಕಾಗಿ ಹೇಳಿ ಮನೆ ಬಿಟ್ಟು ಹೋದ್ಲು. ಇದೆಲ್ಲದರಿಂದ ಬೇಸತ್ತ ಸುರೇಶ ಮರುದಿನ ಅನ್ನಕ್ಕೆ ವಿಷ ಹಾಕಿ ನಾಯಿಯ ಮುಂದೆ ಬಂದು ನಿಂತ. ನಾಯಿಯ ಮುಗ್ಧ ಕಣ್ಣುಗಳನ್ನೊಮ್ಮೆ ನೋಡಿದ. ತನ್ನೊಟ್ಟಿಗೆ ಆಡಿ ಬೆಳೆದ, ತನ್ನ ಬಾಲ್ಯವನ್ನು ಸುಂದರವನ್ನಾಗಿಸಿದ ನಾಯಿಯನ್ನು ಕೊಲ್ಲಲು ಮನಸ್ಸಾಗಲಿಲ್ಲ. ವಿಷ ಹಾಕಿದ ಅನ್ನವನ್ನು ಪಕ್ಕಕ್ಕೆಸೆದ. ಅಲ್ಲಿಂದ ಹೊರಟೋದ. ನಾಯಿಯು ಅನ್ನದ ಕಡೆ ಮೆಲ್ಲನೆ ಹೆಜ್ಜೆ ಹಾಕಿತು. ಅನ್ನವನ್ನೊಮ್ಮೆ ಮೂಸಿ ನೋಡಿತು. ಹಿಂತಿರುಗಿ ಸುರೇಶನ ನೋಡಿತು. ಆ ಮುಗ್ಧ ಕಣ್ಣುಗಳಿಂದ ಕಣ್ಣೀರು ಭೂಮಿಗೆ ಬಿತ್ತು. ಎಸೆದ ಅನ್ನವನ್ನೆಲ್ಲ ತಿನ್ನತೊಡಗಿತ್ತು. ಅಲ್ಲಿಂದ ಇಬ್ಬರು ಆಡಿ ಬೆಳೆದ ಆಲದ ಮರದ ಕಡೆ ಹೆಜ್ಜೆ ಹಾಕಿತು. ದೃಷ್ಟಿ ಸುರೇಶನ ಮನೆ ಕಡೆಗೆ ಇತ್ತು. ಆದರೆ ಪ್ರಾಣಪಕ್ಷಿ ಹಾರಿ ಹೋಗಿತ್ತು.